ನಿಮ್ಮ ಮೊದಲನೆಯ ಪ್ರಶ್ನೆ, ಆನೆಯ ಬಾಯಲ್ಲಿ ಎಷ್ಟು ಹಲ್ಲುಗಳು ಇರುತ್ತವೆ? ನಿಮ್ಮ ಆಪ್ಷನ್ಸ್ಗಳು: ಎ 10 ಹಲ್ಲುಗಳು, ಬಿ 15 ಹಲ್ಲುಗಳು, ಸಿ 20 ಹಲ್ಲುಗಳು, ಡಿ 26 ಹಲ್ಲುಗಳು. ನಿಮ್ಮ ಸರಿಯಾದ ಉತ್ತರ ಡಿ 26 ಹಲ್ಲುಗಳು. ನಿಮ್ಮ ಎರಡನೇ ಪ್ರಶ್ನೆ, ದೇಹದ ಯಾವ ಭಾಗದಲ್ಲಿ ರಕ್ತ ಇರುವುದಿಲ್ಲ? ನಿಮ್ಮ ಆಪ್ಷನ್ಸ್ಗಳು: ಎ ಕಿವಿ, ಬಿ ಕಾಲು, ಸಿ ಉಗುರು, ಡಿ ಹೃದಯ. ನಿಮ್ಮ ಸರಿಯಾದ ಉತ್ತರ ಸಿ ಉಗುರು. ನಿಮ್ಮ ಮೂರನೇ ಪ್ರಶ್ನೆ, ಅತ್ಯಂತ ದೂರದ ದೃಷ್ಟಿಶಕ್ತಿ ಹೊಂದಿರುವ ಪಕ್ಷಿ ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ಗಿಳಿ, ಬಿ ಪಾರಿವಾಳ, ಸಿ ಗುಬ್ಬಚ್ಚಿ, ಡಿ ಹದ್ದು. ನಿಮ್ಮ ಸರಿಯಾದ ಉತ್ತರ ಡಿ ಹದ್ದು. ನಿಮ್ಮ ನಾಲ್ಕನೇ ಪ್ರಶ್ನೆ, ಯಾವ ಜೀವಿ ತನ್ನ ಕಾಲಿನಿಂದ ರುಚಿ ನೋಡುತ್ತದೆ? ನಿಮ್ಮ ಆಪ್ಷನ್ಸ್ಗಳು: ಎ ಜೇನುಹುಳು, ಬಿ ಚಿಟ್ಟೆ, ಸಿ ಸೊಳ್ಳೆ, ಡಿ ಬಸವನ ಹುಳು. ನಿಮ್ಮ ಸರಿಯಾದ ಉತ್ತರ ಬಿ ಚಿಟ್ಟೆ. ನಿಮ್ಮ ಐದನೇ ಪ್ರಶ್ನೆ, ಜಗತ್ತಿನಲ್ಲೇ ಅತಿ ಹೆಚ್ಚು ಆಟಿಕೆಗಳನ್ನು ತಯಾರಿಸುವ ದೇಶ ಯಾವುದು? ನಿಮ್ಮ ಆಪ್ಷನ್ಸ್ಗಳು: A Pakistan, B China, C Japan, D Bharat. ನಿಮ್ಮ ಸರಿಯಾದ ಉತ್ತರ ಬಿ ಚೀನಾ. ಇಂತಹ ವಿಡಿಯೋಗಳನ್ನು ಪ್ರತಿದಿನ ನೋಡಲು ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ. ನಿಮ್ಮ ಆರನೇ ಪ್ರಶ್ನೆ, ಅಮೆರಿಕದ ದೇಶದ ಅಧ್ಯಕ್ಷರ ಅಧಿಕಾರಾವಧಿ ಎಷ್ಟು ವರ್ಷಗಳು? ನಿಮ್ಮ ಆಪ್ಷನ್ಸ್ಗಳು: ಎ 2 ವರ್ಷಗಳು, ಬಿ 4 ವರ್ಷಗಳು, ಸಿ 5 ವರ್ಷಗಳು, ಡಿ 8 ವರ್ಷಗಳು. ನಿಮ್ಮ ಸರಿಯಾದ ಉತ್ತರ ಬಿ 4 ವರ್ಷಗಳು. ನಿಮ್ಮ ಏಳನೇ ಪ್ರಶ್ನೆ, ಭಾರತದ ಯಾವ ರಾಜ್ಯದಲ್ಲಿ ಅತಿ ಹೆಚ್ಚು ಡೈವೋರ್ಸ್ಗಳು ಆಗುತ್ತವೆ? ನಿಮ್ಮ ಆಪ್ಷನ್ಸ್ಗಳು: A Kerala, B Bihar, C Maharashtra, D Karnataka. ನಿಮ್ಮ ಸರಿಯಾದ ಉತ್ತರ ಸಿ ಮಹಾರಾಷ್ಟ್ರ. ನಿಮ್ಮ ಎಂಟನೇ ಪ್ರಶ್ನೆ, ಜಗತ್ತಿನಲ್ಲಿ ಅತಿ ವೇಗವಾಗಿ ಮಾತನಾಡುವ ಭಾಷೆ ಯಾವುದು? ನಿಮ್ಮ ಆಪ್ಷನ್ಸ್ಗಳು: A Hindi, B Tamil, C Japanese, D English.
ನಿಮ್ಮ ಸರಿಯಾದ ಉತ್ತರ ಸಿ ಜಪಾನೀಸ್. ನಿಮ್ಮ ಒಂಬತ್ತನೇ ಪ್ರಶ್ನೆ, ಪ್ರಪಂಚದ ಅತಿ ಎತ್ತರದ ಪ್ರತಿಮೆ ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ತಾಜಮಹಲ್, ಬಿ ಗೋಲ್ ಗುಂಬಜ್, ಸಿ ಏಕತೆಯ ಪ್ರತಿಮೆ, ಡಿ ಯಾವುದೂ ಇಲ್ಲ. ನಿಮ್ಮ ಸರಿಯಾದ ಉತ್ತರ ಸಿ ಏಕತೆಯ ಪ್ರತಿಮೆ. ನಿಮ್ಮ 10ನೇ ಪ್ರಶ್ನೆ, ಅಮೆರಿಕವನ್ನು ಕಂಡುಹಿಡಿದವರು ಯಾರು? ನಿಮ್ಮ ಆಪ್ಷನ್ಸ್ಗಳು: A Vasco D Gama, B Christopher Columbus, C Magellan, D ಯಾರೂ ಇಲ್ಲ. ನಿಮ್ಮ ಸರಿಯಾದ ಉತ್ತರ ಬಿ ಕ್ರಿಸ್ಟೋಫರ್ ಕೊಲಂಬಸ್. ನಿಮ್ಮ 11ನೇ ಪ್ರಶ್ನೆ, ವಿಕೆಟ್ ಎಂಬ ಪದವು ಯಾವ ಕ್ರೀಡೆಗೆ ಸಂಬಂಧಿಸಿದೆ? ನಿಮ್ಮ ಆಪ್ಷನ್ಸ್ಗಳು: A kabaddi, B cricket, C hockey, D golf. ನಿಮ್ಮ ಸರಿಯಾದ ಉತ್ತರ ಬಿ ಕ್ರಿಕೆಟ್. ನಿಮ್ಮ 12ನೇ ಪ್ರಶ್ನೆ, ಶನಿ ಗ್ರಹದ ಉಪಗ್ರಹ ಯಾವುದು? ನಿಮ್ಮ ಆಪ್ಷನ್ಸ್ಗಳು: A Chandra, B Mangala, C Titan, D Emis. ನಿಮ್ಮ ಸರಿಯಾದ ಉತ್ತರ ಸಿ ಟೈಟಾನ್. ನಿಮ್ಮ 13ನೇ ಪ್ರಶ್ನೆ, ಭೂಕಂಪವಾದಾಗ ಯಾವ ಅನಿಲ ಬಿಡುಗಡೆಯಾಗುತ್ತದೆ? ನಿಮ್ಮ ಆಪ್ಷನ್ಸ್ಗಳು: A oxygen, B nitrogen, C radon, D ಯಾವುದೂ ಇಲ್ಲ. ನಿಮ್ಮ ಸರಿಯಾದ ಉತ್ತರ ಸಿ ರೇಡಾನ್. ನಿಮ್ಮ 14ನೇ ಪ್ರಶ್ನೆ, ದೆಹಲಿ ಯಾವ ನದಿಯ ದಡದಲ್ಲಿದೆ? ನಿಮ್ಮ ಆಪ್ಷನ್ಸ್ಗಳು: ಎ ಯಮುನಾ ನದಿ, ಬಿ ಗಂಗಾ ನದಿ, ಸಿ ಕೃಷ್ಣಾ ನದಿ, ಡಿ ನರ್ಮದಾ ನದಿ. ನಿಮ್ಮ ಸರಿಯಾದ ಉತ್ತರ ಎ ಯಮುನಾ ನದಿ. ನಿಮ್ಮ 15ನೇ ಪ್ರಶ್ನೆ, ಭಾರತದ ಮೊದಲ ಗೃಹ ಮಂತ್ರಿ ಯಾರು? ನಿಮ್ಮ ಆಪ್ಷನ್ಸ್ಗಳು: A Mahatma Gandhiji, B doctor B R Ambedkar, C Jawaharlal Nehru, D Sardar Vallabhbhai Patel. ನಿಮ್ಮ ಸರಿಯಾದ ಉತ್ತರ ಡಿ ಸರ್ದಾರ್ ವಲ್ಲಭಭಾಯಿ ಪಟೇಲ್. ನಿಮ್ಮ 16ನೇ ಪ್ರಶ್ನೆ, ಆಹಾರವನ್ನು ಹುಡುಕಲು ತೋಳಕ್ಕೆ ಸಹಾಯ ಮಾಡುವ ಪಕ್ಷಿ ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ಕಾಗೆ, ಬಿ ನವಿಲು, ಸಿ ಗೂಬೆ, ಡಿ ಆಸ್ಟ್ರಿಚ್.
ನಿಮ್ಮ ಸರಿಯಾದ ಉತ್ತರ ಎ ಕಾಗೆ. ನಿಮ್ಮ 17ನೇ ಪ್ರಶ್ನೆ, ಟ್ರಾಫಿಕ್ ಸಿಗ್ನಲ್ನ ಯಾವ ಬಣ್ಣವು ವಾಹನಗಳನ್ನು ನಿಲ್ಲಿಸಲು ಹೇಳುತ್ತದೆ? ನಿಮ್ಮ ಆಪ್ಷನ್ಸ್ಗಳು: ಎ ಹಸಿರು ಬಣ್ಣ, ಬಿ ಹಳದಿ ಬಣ್ಣ, ಸಿ ಕೆಂಪು ಬಣ್ಣ, ಡಿ ನೀಲಿ ಬಣ್ಣ. ನಿಮ್ಮ ಸರಿಯಾದ ಉತ್ತರ ಸಿ ಕೆಂಪು ಬಣ್ಣ. ನಿಮ್ಮ 18ನೇ ಪ್ರಶ್ನೆ, ಆಂಧ್ರಪ್ರದೇಶದ ರಾಜ್ಯಮರ ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ಆಲದ ಮರ, ಬಿ ಮಾವಿನ ಮರ, ಸಿ ದ್ರಾಕ್ಷಿ ಮರ, ಡಿ ಬೇವಿನ ಮರ. ನಿಮ್ಮ ಸರಿಯಾದ ಉತ್ತರ ಡಿ ಬೇವಿನ ಮರ. ನಿಮ್ಮ 19ನೇ ಪ್ರಶ್ನೆ, ಯಾವ ದೇಶದ ಪೊಲೀಸರು ಎಮ್ಮೆ ಮೇಲೆ ಸವಾರಿ ಮಾಡುತ್ತಾರೆ? ನಿಮ್ಮ ಆಪ್ಷನ್ಸ್ಗಳು: A Nepal, B Brazil, C Sri Lanka, D China. ನಿಮ್ಮ ಸರಿಯಾದ ಉತ್ತರ ಬಿ ಬ್ರೆಜಿಲ್. ನಿಮ್ಮ 20ನೇ ಪ್ರಶ್ನೆ, ಪಶ್ಚಿಮ ಬಂಗಾಳದ ರಾಜಧಾನಿ ಯಾವುದು? ನಿಮ್ಮ ಆಪ್ಷನ್ಸ್ಗಳು: A Ranchi, B Gandhinagar, C Dispur, D Kolkata. ನಿಮ್ಮ ಸರಿಯಾದ ಉತ್ತರ ಡಿ ಕೋಲ್ಕತ್ತಾ. ನಿಮ್ಮ 21ನೇ ಪ್ರಶ್ನೆ, ಮೇಕೆ ಹೃದಯವು ಒಂದು ನಿಮಿಷಕ್ಕೆ ಸರಿಸುಮಾರು ಎಷ್ಟು ಬಾರಿ ಬಡಿಯುತ್ತದೆ? ನಿಮ್ಮ ಆಪ್ಷನ್ಸ್ಗಳು: ಎ 10 ಬಾರಿ, ಬಿ 30 ಬಾರಿ, ಸಿ 50 ಬಾರಿ, ಡಿ 70ರಿಂದ 90 ಬಾರಿ. ನಿಮ್ಮ ಸರಿಯಾದ ಉತ್ತರ ಡಿ 70ರಿಂದ 90 ಬಾರಿ. ನಿಮ್ಮ 22ನೇ ಪ್ರಶ್ನೆ, ಭಾರತದ ಯಾವ ರಾಜ್ಯದಲ್ಲಿ ಅತಿ ಹೆಚ್ಚು ರೈಲುಗಳು ಓಡಾಡುತ್ತವೆ? ನಿಮ್ಮ ಆಪ್ಷನ್ಸ್ಗಳು: ಎ ಮಹಾರಾಷ್ಟ್ರ, ಬಿ ಪಶ್ಚಿಮ ಬಂಗಾಳ, ಸಿ ಉತ್ತರ ಪ್ರದೇಶ, ಡಿ ತಮಿಳುನಾಡು. ನಿಮ್ಮ ಸರಿಯಾದ ಉತ್ತರ ಸಿ ಉತ್ತರ ಪ್ರದೇಶ. ನಿಮ್ಮ 23ನೇ ಪ್ರಶ್ನೆ, ವಿಶ್ವದಲ್ಲೇ ಅತಿ ಹೆಚ್ಚು ಅಕ್ಕಿ ಬೆಳೆಯುವ ದೇಶ ಯಾವುದು? ನಿಮ್ಮ ಆಪ್ಷನ್ಸ್ಗಳು: A Brazil, B China, C Australia, D Sri Lanka. ನಿಮ್ಮ ಸರಿಯಾದ ಉತ್ತರ ಬಿ ಚೀನಾ. ನಿಮ್ಮ 24ನೇ ಪ್ರಶ್ನೆ, ಕಪ್ಪು ಬಣ್ಣದ ಗುಲಾಬಿ ಹೂವು ಎಲ್ಲಿ ಕಂಡುಬರುತ್ತವೆ? ನಿಮ್ಮ ಆಪ್ಷನ್ಸ್ಗಳು: A Bharat, B China, C Japan, D Turkey.
ನಿಮ್ಮ ಸರಿಯಾದ ಉತ್ತರ ಡಿ ಟರ್ಕಿ. ನಿಮ್ಮ ಕೊನೆಯ ಪ್ರಶ್ನೆ, ಕರ್ನಾಟಕದಲ್ಲಿ ಅತಿ ಕಡಿಮೆ ಸಾಕ್ಷರತೆ ಹೊಂದಿರುವ ಜಿಲ್ಲೆ ಯಾವುದು? ನಿಮ್ಮ ಆಪ್ಷನ್ಸ್ಗಳು: A Bidar, B Belagavi, C Yadgir, D Ballari. ಈ ಪ್ರಶ್ನೆಯ ಉತ್ತರ ಎಲ್ಲರೂ ಕಾಮೆಂಟ್ನಲ್ಲಿ ತಿಳಿಸಿ. ಹಾಗೆಯೇ ಈ ಪ್ರಶ್ನೆಗಳು ನಿಮಗೆ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ ಮತ್ತು ಕಾಮೆಂಟ್ ಬಾಕ್ಸ್ನಲ್ಲಿ ಹೈಪ್ ಮಾಡಿ. ಧನ್ಯವಾದಗಳು.